ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋರತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್. ಶ್ರೀಮದಾಚಾರ್ಯ ಭಾವಗಾ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ತಮ್ಮೆಲ್ಲರಿಗೆ ತಿಳಿದಿರೋ ಹಾಗೆ mantralaya ಪ್ರಭುಗಳ ಆರಾಧನಾ ಮಹೋತ್ಸವ ನಡೀತಾ ಇದೆ. ಅವರು ಬರೆದಿರುವಂತಹ ಅನೇಕ ಗ್ರಂಥಗಳ ಸರಮಾಲೆ ಇದೆ. ಆ ಗ್ರಂಥಗಳಲ್ಲಿ ನಿತ್ಯದಲ್ಲಿ ನಾವು ಅನುಸಂಧಾನ ಮಾಡುವಂತಹ, ನಿತ್ಯದಲ್ಲಿ ನಾವು ಚಿಂತನೆ ಮಾಡುವಂತಹ ಅತಿ ಪ್ರಮೇಯಗಳಿಂದ ಎಲ್ಲ ಗ್ರಂಥಗಳು ಬಹಳಷ್ಟು ಪ್ರಮೇಯಗಳು ಉಂಟು. ಅದರಲ್ಲಿ ಇದು ನಮ್ಮ ನಿತ್ಯ ಜೀವನಕ್ಕೆ ಬೇಕಾಗಿರುವಂಥದ್ದು. ಕಳೆದ ಬಾರಿ ಒಂದೆರಡು ಅಂಶಗಳನ್ನ pratha sankalpa gadyaಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಅಂಶಗಳನ್ನ ಹೋದ ಬಾರಿ ನಾವು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀವಿ. ವಾಯುದೇವರ ಮತ್ತು ಭಗವಂತನ ಅತ್ಯದ್ಭುತವಾದ ವ್ಯಾಪಾರವನ್ನ ನಮ್ಮಲ್ಲಿ ನಿಂತು ಮಾಡಿಸುವಂತಹ ಕಾರ್ಯವನ್ನ ಬಹಳ ಸುಂದರವಾಗಿ, ಸರಳವಾಗಿ ಮತ್ತು ಸಂಕ್ಷಿಪ್ತವಾಗಿ ವರ್ಣನೆ ಮಾಡಿರುವಂತಹ ವಾಯುಸ್ತುತಿ ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. pratha sankalpa gadya ವಾಯುದೇವರ ಮಹಿಮೆಯನ್ನ ಹೇಳಲಿಕ್ಕೆ ಹೊರಟಿರುವಂಥದ್ದು. ಹರಿವಾಯುಗಳ ವಿಶೇಷವಾದ ಮಹಿಮೆಯನ್ನ ಈ pratha sankalpa gadya ನಮಗೆ ತಿಳಿಸ್ತಾ ಇದೆ. ಅದರಲ್ಲೂ ಸುಮಾರು ಎಂಬತ್ತಕ್ಕೂ ಹೆಚ್ಚು ವಿಶೇಷಗಳಿಂದ ಕೂಡಿರುವಂಥದ್ದು ವಾಯುದೇವರ ಮಹಿಮೆ ಅತ್ಯಪೂರ್ವವಾಗಿರುವಂಥದ್ದು. ಅಂತಹ ಮಹಿಮೆಯನ್ನ raghavendra swamiಗಳು ಈ ಗ್ರಂಥದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಮೂರು ಅವತಾರ, ಪ್ರಥಮೋ ಹನುಮಾನ್ ನಾಮ, ದ್ವಿತೀಯೋ ಭೀಮ ಏವ ಚ, ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ ಕಾರ್ಯ ಸಾಧಕಃ. ಈ ಮೂರೂ ರೂಪಗಳ ವಿಶೇಷವಾದ ವರ್ಣನೆ ಈ ನಮ್ಮ pratha sankalpa gadyaದಲ್ಲಿದೆ. ರಾಯರಿಗೆ ಬಹಳ ಪ್ರೀತಿಕರವಾಗಿರುವಂಥದ್ದು ಆಚಾರ್ಯರ ಗ್ರಂಥ.
ಅದಕ್ಕೆ ರಾಯರ ಸ್ತೋತ್ರದಲ್ಲಿ ನಾವು ಹೇಳಬೇಕಾದ್ರೆ ಅಪ್ಪಣ್ಣಾಚಾರ್ಯರು ಮಾಡಿರುವಂತಹ ರಾಯರ ಸ್ತೋತ್ರದಲ್ಲಿ ಒಂದು ಮಾತು ಹೇಳ್ತಾರೆ, ವಿಜಯೀಂದ್ರ ಕರಾಬ್ಜೋತ್ಥ ಸುಧೀಂದ್ರ ವರಪುತ್ರಕಃ ಅಂತ ಹೇಳಿ ಶ್ರೀಮಧ್ವ ಮತವರ್ಧನಃ, ಮಧ್ವಾಚಾರ್ಯರ ಮತದ ವರ್ಧನರು ಅದು ನಮ್ಮ ರಾಘವೇಂದ್ರ ಪ್ರಭುಗಳು, ರಾಘವೇಂದ್ರ ಸ್ವಾಮಿಗಳು. ಕಲಿಯುಗದ ಕಾಮಧೇನು ಅಂತ ಅನಿಸ್ಕೊಂಡಿದ್ದಾರೆ. ಎಲ್ಲರೂ ಆ ಗುರುಗಳನ್ನ ಉಪಾಸನೆ ಮಾಡ್ತಾರೆ. ರಾಯರಿಗೆ ಇಷ್ಟೊಂದು ಮಹತ್ವ ಬರಲಿಕ್ಕೆ ಕಾರಣನೇ ನಿತ್ಯದಲ್ಲಿ ಹರಿಪಾದ ಕಂಜ ನಿಷೇವಣ ಲಬ್ಧ ಸಮಸ್ತ ಸಂಪತ್. ಹರಿವಾಯು ಗುರುಗಳನ್ನ ನಿತ್ಯದಲ್ಲಿ ಅನುಕ್ಷಣ ಬಿಡದೆ ಭಜನೆ ಮಾಡಿದಂತಹ ಮಹಾಜ್ಞಾನಿ ವರೆಣ್ಯರು, ಅಪರೋಕ್ಷ ಜ್ಞಾನಿಗಳು ನಮ್ಮ ರಾಘವೇಂದ್ರ ಸ್ವಾಮಿಗಳು. ಅವರೇ ತಮ್ಮ ಈ ಗ್ರಂಥದಲ್ಲಿ ಹೇಳುತ್ತಾರೆ, ವಾಯುದೇವರ ಮಹಿಮೆಯನ್ನ ಎಷ್ಟು ರೀತಿಯಲ್ಲಿ ಚಿಂತನೆ ಮಾಡಬಹುದು, ನಿತ್ಯದಲ್ಲಿ ನಾವು ಅನುಸಂಧಾನ ಮಾಡಬೇಕು, ಅದನ್ನೇ ಇಲ್ಲಿ ತಿಳಿಸ್ತಾರೆ. ಪ್ರಾರಂಭದಲ್ಲಿ ನಾಲ್ಕು ಸಾಲುಗಳನ್ನ ನಾವು ಕಳೆದ ಬಾರಿ ಚಿಂತನೆ ಮಾಡಿದ್ವಿ. ಒಂದ್ಸಾರಿ ಅದನ್ನ ನೆನಪಿಸ್ಕೊಂಡು ಮುಂದೆ ಹೋಗ್ಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ ಪುರುಷ ಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವ ದ್ವಾದಶಾಕ್ಷರ ಮಂತ್ರಾಂತರ್ಗತ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ ವಾಸುದೇವ ದ್ವಾದಶಾಕ್ಷರ ಮಂತ್ರಾಂತರ್ಗತ ಎಷ್ಟೆಲ್ಲ ವರ್ಣನೆ ಮಾಡಿದ್ದಾರೆ ನೋಡಿ. ವ್ಯಾಹೃತಿ ಮಂತ್ರಾರ್ಥ ಪ್ರಣವೋಪಾಸಕಾನಾಂ, ಇಲ್ಲಿವರೆಗೂ ನಾವು ಹಿಂದಿನ ಬಾರಿ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಿದ್ವಿ. ಇದರ ಒಟ್ಟಾರೆ ತಾತ್ಪರ್ಯ ವಿಷ್ಣು ಮಂತ್ರ ಇರಬಹುದು, ಪುರುಷ ಸೂಕ್ತ ಇರಬಹುದು, ಅಥವಾ ಓಂಕಾರ ಇರಬಹುದು, ಮಾತೃಕಾ ಮಂತ್ರ ಇರಬಹುದು. ನಾವು ಓಂಕಾರದಿಂದ ಪ್ರಾರಂಭ ಮಾಡಿಕೊಂಡ್ರೆ ಓಂಕಾರದಲ್ಲಿ ಮೂರು ವರ್ಣಗಳಿದ್ದಾವೆ, ಅಕಾರ, ಉಕಾರ, ಮಕಾರ. ಕೇವಲ ಮೂರೇ ಇದ್ದಾವ ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ, ಅನಂತ ಮಾತ್ರಾಂತ ಮುದಾಹರಂತಿಯಂ ತ್ರಿಮಾತ್ರ ಪೂರ್ವಂ ಪ್ರಣವೋಚ್ಚಯಂ ಬುಧಾಃ ತಥಾ ಭವದ್ಭಾವಿ ಚತುರ್ಮುಖಾಕೃತಿರ್ಜಪಾಧಿಕಾರಿ ಯತಿರಸ್ಯ ಸೂಚಿತಃ. ಅನಂತ ಮಾತ್ರಗಳಿಂದ ಕೂಡಿರುವಂತಹ ಪ್ರಣವವನ್ನ ನಿತ್ಯದಲ್ಲಿ ಜಪ ಮಾಡುವಂತಹ ಯೋಗ್ಯತೆ ಉಳ್ಳಂಥವರು ಬ್ರಹ್ಮದೇವರು. ಇವರು ಭಾವಿ ಬ್ರಹ್ಮರಾಗಿರುವಂಥವ್ರು ಯಾರು? ಶ್ರೀಮದಾಚಾರ್ಯರು. ಅದನ್ನು ಹೇಳ್ತಾ ಇದ್ದಾರೆ ರಾಘವೇಂದ್ರ ಸ್ವಾಮಿಗಳು. ಪ್ರಣವೋಪಾಸಕಾನಾಂ, ಪ್ರಣವದಲ್ಲಿ ಏನೇನಿದೆ ಅಂತ ತಿಳಿಸ್ಕೊಟ್ಟಿರುವಂಥವರೇ ಶ್ರೀಮದಾಚಾರ್ಯರು. ಅಕಾರ ಉಕಾರ ಮಕಾರ ಅಷ್ಟೇ ಅಲ್ಲ, ಅಕಾರ ಉಕಾರ ಮಕಾರ, ನಾದ ಬಿಂದು ಘೋಷ, ಶಾಂತ ಅತಿಶಾಂತ, ಈ ಎಂಟಕ್ಕೆ ಮತ್ತು ಎಂಟು ರೂಪದಿಂದ ವಿಶ್ವ ತೇಜಸ ಪ್ರಾಜ್ಞ ತುರ್ಯ ಆತ್ಮ ಅಂತರಾತ್ಮ ಜ್ಞಾನಾತ್ಮ ಪರಮಾತ್ಮ. ನೋಡಿ, ಓಂಕಾರದಲ್ಲಿ ಎಂಟಿದ್ದಾವೆ, ಅದರಲ್ಲಿ ಮೂರು ತಗೊಳ್ಳೋಣ, ಅಕಾರ ಉಕಾರ ಮಕಾರ. ಇದರ ಅರ್ಥವನ್ನು ಹೇಳಿಕೊಟ್ಟಿರುವಂಥದ್ದು ವ್ಯಾಹೃತಿ ಭೂರ್ಭುವ ಸ್ವಹ. ಇದರ ಮೂರು ಪಟ್ಟಾದ್ರೆ ಪುರುಷ ಸೂಕ್ತದ ಮೂರು ವಿಭಾಗವನ್ನ ಮಾಡಿದ್ದಾರೆ. ಗಾಯತ್ರಿ ಮಂತ್ರಾರ್ಥ, ತತ್ಸವಿತೃವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಅದರ ಮೂರು ಪಟ್ಟು ಮೂರು ಅರ್ಥವನ್ನ ಹೇಳಲಿಕ್ಕೆ ಹೊರಟಿರುವಂಥದ್ದು ಪುರುಷ ಸೂಕ್ತ ಅರ್ಥ. ಮೂರು ಭಾಗ ಮಾಡಿದ್ರೆ ಅದರ ಮೂರು ಭಾಗ ಸರ್ವವೇದಗಳು. ಇಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ಓಂಕಾರೇಣ ಸರ್ವವಾಕ್ ಸಂತೃಣ, ಪ್ರಣವದಲ್ಲಿ ಎಲ್ಲಾ ಮಾತುಗಳು ಸೇರ್ಕೊಂಡಿದ್ದಾವೆ. ಆ ಪ್ರಣವ ಛಾಂದೋಗ್ಯೋಪನಿಷತ್ತಲ್ಲಿ ಹೇಳ್ತಾರೆ, ಆಚಾರ್ಯ ಹೇಳಿರುವಂತಹ ಸಂದೇಶವೇ ಪ್ರಣವ ಸಕಲ ವರ್ಣಗಳು ಅದರಲ್ಲಿದೆ ಅಂತೆ. ಧ್ವನ್ಯಾತ್ಮಕ ಆಗಿರಬಹುದು, ಋಗಾದಿ ಸರ್ವ ವೇದಗಳ ಅರ್ಥ ಆಗಿರಬಹುದು, ವಿಷ್ಣು ಮಂತ್ರಾರ್ಥ, ಪುರುಷ ಸೂಕ್ತಾರ್ಥ, ಗಾಯತ್ರಿ ಅರ್ಥ, ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ, ವಾಸುದೇವ ದ್ವಾದಶಾಕ್ಷರ ಮಂತ್ರಾರ್ಥ, ಎಲ್ಲವನ್ನೂ ಒಳಗೊಂಡಿರುವಂತಹ ಈ ಅಕ್ಷರವನ್ನ, ಪ್ರಣವವನ್ನ ಜಪ ಮಾಡುವಂತಹ ಅತ್ಯುನ್ನತವಾದ ಯೋಗ್ಯತೆ ಅದು ಜೀವೋತ್ತಮರಾಗಿರುವಂತಹ ವಾಯುದೇವರಲ್ಲಿರುವಂತಹ ದೊಡ್ಡದಾಗಿರುವಂತಹ ವೈಶಿಷ್ಟ್ಯ. ನಿತ್ಯದಲ್ಲಿ ನಾವು ಚಿಂತನೆ ಮಾಡಬೇಕು ವಾಯುದೇವರ ಯೋಗ್ಯತೆ ಎಂಥದ್ದು ಅಂತ ಹೇಳ್ತಾ ಇದ್ದಾರೆ. ಓಂಕಾರೋ ಬ್ರಹ್ಮಣೋ ನಾಮ ಸರ್ವವಾಗಾತ್ಮತಶ್ಚ ಸಹ ವ್ಯಾಖ್ಯಾನತ್ವ ಸರ್ವವಾಕಾಂ ಸರ್ವವಾಗಾತ್ಮತಾ ಭವೇತ್. ಛಾಂದೋಗ್ಯೋಪನಿಷತ್ ಭಾಷ್ಯದಲ್ಲಿ ತಿಳಿಸ್ತಾರೆ ಆಚಾರ್ಯರು. ಅಷ್ಟು ವಿಸ್ತಾರವಾಗಿರುವಂತಹ ಓಂಕಾರವನ್ನ ನಿತ್ಯದಲ್ಲಿ ಜಪ ಮಾಡುವಂತಹ ವೈಶಿಷ್ಟ್ಯ ಅದು ವಾಯುದೇವರ ವೈಶಿಷ್ಟ್ಯ, ಶ್ರೀಮದಾಚಾರ್ಯರ ವೈಶಿಷ್ಟ್ಯ ಅಂತಾರೆ ರಾಘವೇಂದ್ರ ಸ್ವಾಮಿಗಳು. ಇನ್ನು ಎರಡನೇದಾಗಿ, ಪಾಪ ಸಂಪರ್ಕಕ್ಕೆ ಒಳಗಾಗದೇ ಇರುವಂಥವ್ರು ವಾಯುದೇವರು. ಪಾಪ ಅಂದ್ರೆ ಕಲಿ ಅಂತ ಅನ್ಕೋಬೇಕು ನಾವು. ಕಲಿಯುಗದಲ್ಲಿ ಪಾಪ ಮಾಡೋದು ಎದರಿಂದ? ನಮ್ಮ ಕರ್ಮಾನುಸಾರ ಮಾಡಿಸೋನ್ ಯಾರು? ಕಲಿ. ಕಲಿಯ ಬಾಧೆಗೆ ಒಳಗಾಗದೇ ಇರುವಂತಹ ವ್ಯಕ್ತಿತ್ವ ಅದು ವಾಯುದೇವರದು. ಆಖಣಾಶ್ಮ ಸಮ ಅಂತ ಅವರನ್ನ ಕರೆದಿದ್ದಾರೆ.
ಪಾಪವಿದ್ದ ದೈತ್ಯ ಪೂಗಾವಿದ್ದ, ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಂದ್ರೆ ವಾಯುದೇವರು ಪಾಪದ ಸಂಪರ್ಕಕ್ಕೆ ಒಳಗಾಗದೇ ಇರುವಂಥವ್ರು. ಅಷ್ಟೇ ಅಲ್ಲ, ದೈತ್ಯರ ಸಮೂಹದ ಆಕ್ರಮಣಕ್ಕೆ ಬಲಿಯಾಗದವರು, ಯಾವತ್ತೂ ಬಲಿಯಾಗೋದಿಲ್ಲ. ನಾವು ಅದಕ್ಕೇನ್ ಮಾಡಬೇಕು? ನಮಗೆ ಕಲಿಯ ಬಾಧೆ ಉಂಟಾಗಬಾರ್ದು. ಕಲಿಯುಗದಿ ಕವಿಗಳೆಲ್ಲ ಕಲಿಬಾಧೆಯಿಂದ ಬಳಲಿ. ದಾಸರಾಯರೇ ಹೇಳಿದ್ದಾರೆ ಈ ಮಾತನ್ನ. ಕಲಿಯುಗದಿ ಕವಿಗಳೆಲ್ಲ ಕಲಿಬಾಧೆಯಿಂದ ಬಳಲಿ, ಕಲಿವೈರಿ ಮುಂದೆ ಆ ವೈರಿ ಎಂದೆನಿಸಿದಿ, ಕಲಿಮಲವ ಕಳೆದಿ, ಪವನ ಸಂಭೂತಗೊಲಿದು ಅನ್ನುವಂತಹ ಪದ್ಯದಲ್ಲಿ ನಾವು ಕಾಣ್ತೀವಿ. ವಾಯುದೇವರು ನಮ್ಮಲ್ಲಿರುವಂತಹ ಅಜ್ಞಾನ, ವಿಪರೀತ ಜ್ಞಾನ, ಎಲ್ಲ ದೋಷಗಳು ಅಂತ ಏನಿದ್ದಾವಲ್ಲ, ಇವೆಲ್ಲವೂ ದೈತ್ಯರ ಆಕ್ರಮಣದಿಂದ ನಮಗೆ ಬರುವಂಥದ್ದು. ಆ ದೈತ್ಯರ ಆಕ್ರಮಣ ಆಗದೇ ಇರೋ ರೀತಿ ನಮ್ಮನ್ನ ರಕ್ಷಣೆ ಮಾಡುವಂತಹ ಅಪೂರ್ವವಾಗಿರುವಂಥವ್ರು ವಾಯುದೇವರು. ಇದನ್ನ ನಿತ್ಯದಲ್ಲಿ ಚಿಂತನೆ ಮಾಡಬೇಕು. ಯಾರು ಈ ರೀತಿಯಾಗಿ ವಾಯುದೇವರ ಸ್ಮರಣೆಯನ್ನ ಮಾಡ್ತಾರೋ, ದೈತ್ಯ ಪೂಗಾವಿದ್ದ ಆಕಣಾಶ್ಮ ಸಮರಾಗಿರುವಂಥವ್ರು ವಾಯುದೇವರು ಅಂತ ಯಾರು ಚಿಂತನೆ ಮಾಡ್ತಾರೋ ಅವರಿಗೆ ವಾಯುದೇವರು ವಿಶೇಷವಾಗಿ ಅನುಗ್ರಹ ಮಾಡ್ತಾರಂತೆ. ಯಾಕೆ? ಇದೇ ರಾಯರು ಹೇಳುವಂತಹ ಮಾತು, ಸರ್ವೇಂದ್ರಿಯಾಭಿಮಾನಿಸ್ತ ಮುಖ್ಯ ಪ್ರಾಣಸ್ಥ ವಿಷ್ಣುನ ಪ್ರೇರಿತಾ ಶ್ರೀ ಚತುಷ್ಟ್ಯರ್ಥಂ ಕರಿಷ್ಯೇಹಂ ಕರ್ಮಚಾಕಿಲಂ. ಎಲ್ಲ ದೇವತೆಗಳ ಅಂತರ್ಗತನಾಗಿ ವಾಯುದೇವರು ಭಗವಂತ ಇದ್ದು ಈ ಎಲ್ಲ ನಮ್ಮ ದೇಹದಲ್ಲಿರುವಂತಹ ಕಾರ್ಯಗಳನ್ನ ಕರ್ಮಗಳನ್ನ ಮಾಡಿಸ್ತಾರೆ. ಅದರ ಚಿಂತನೆ ನಮಗೆ ಬರಬೇಕು ಅಂತ ಹೇಳಿ ಈ pratha sankalpa gadyವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ವಾಯುದೇವರ ಮಹಿಮೆಯನ್ನು ನಾವು ನೋಡ್ತಾ ಇದ್ದೀವಿ. ಪಾಪದ ಸ್ಪರ್ಶವೂ ಸಹಿತ ಇಲ್ಲದ ಹಾಗಾಗತ್ತೆ ವಾಯುದೇವರ ಸ್ಮರಣೆಯಿಂದ. ಆದ್ದರಿಂದ ಎರಡೂ ನಮಗೆ ಬೇಕು. ದೈತ್ಯರ ಆಕ್ರಮಣ ನಮಗಾಗಬಾರದು, ಪಾಪದ ಸ್ಪರ್ಶ ನಮಗಾಗಬಾರದು. ಅದು ಯಾರಿಂದ ಸಾಧ್ಯ? ವಾಯುದೇವರ ಒಂದು ವಿಶೇಷವಾದ ಸನ್ನಿಧಾನ ಬಲದಿಂದ. ಅದಕ್ಕೆ ನಿತ್ಯದಲ್ಲಿ ವಾಯುಸ್ತುತಿಯನ್ನ ಹೇಳಿ ಅಂತಾರೆ. ಯಾಕೆ? ವಾಯುದೇವರಲ್ಲಿ ಕಲಿಯ ಬಾಧೆ ಇಲ್ಲ. ವಾಯುದೇವರನ್ನ ಸ್ಮರಣೆ ಮಾಡೋರ್ಗೆ ಇಲ್ರಿ ಕಲಿಯ ಬಾಧೆ. ಅಂದ ಮೇಲೆ ವಾಯುದೇವರಿಗಿದೆ ಇಲ್ಲ ಅನ್ನೋ ಮತ್ತೇನ್ ಹೇಳಬೇಕು ಅಂತಾರೆ. ಅಷ್ಟು ವಿಶೇಷವಾದ ವಾಯುದೇವರ ಮಹಿಮೆ ಅದು. ಇನ್ನು ಸ್ವರೂಪಭೂತವಾಗಿ ಅದಕ್ಕೆ ಹೇಳ್ತಾರೆ, ನಾಸ್ತಿಕಾದಿ ಮತಗಳು ಅಂತ ಏನಿದ್ದಾವಲ್ಲ ಅವೆಲ್ಲವನ್ನ ತುಂಡರಿಸಿ ಉದ್ಗೀತನಾಮಕನಾಗಿರುವಂತಹ ಭಗವಂತನನ್ನ ವಿಶೇಷವಾಗಿ ಉಪಾಸನೆಯನ್ನ ಮಾಡುವಂಥವ್ರು. ಅದಕ್ಕೆ ವಾಯುದೇವರ ಪ್ರತೀಕದಲ್ಲಿ ನೀವು ಉಪಾಸನೆಯನ್ನ ಮಾಡಿದ್ರೆ ಆ ದೈತ್ಯರು ನಿಮ್ಮ ಹತ್ರ ಬರೋದಿಲ್ಲಪಾ. ಅಪಹತ ಪಾಪ್ಮ ಹೇಷ, ವಾಯುದೇವರು ದೈತ್ಯರ ಒಂದು ಉಪಟಳ ಆಕ್ರಮಣಕ್ಕೆ ಒಳಗಾಗದೇ ಇರುವಂಥವ್ರು, ಹಾಗಾಗಿ ಜೀವೋತ್ತಮರಾಗಿರುವಂಥವ್ರು. ಅಂಥವರ ಉಪಾಸನೆಯನ್ನ ನಾವು ಮಾಡಿದ್ರೆ ನಮಗೆ ಆ ದುಷ್ಟರ ದೈತ್ಯರ ಆಕ್ರಮಣ ಆಗೋದಿಲ್ಲಪ್ಪ ಅಂತ ರಾಯರು ನಮಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಅಂಥವ್ರು ವಾಯುದೇವರು. ಇನ್ನು ಮೂರನೇ ಅಂಶ, ಶ್ರೀ ವಿಷ್ಣು ಭಕ್ತಾದ್ಯನಂತ ಗುಣಪರಿಪೂರ್ಣ, ಭಗವಂತ ಗುಣಪೂರ್ಣನಾಗಿರುವಂಥವ್ರು, ಅವನಲ್ಲಿ ಭಕ್ತಿಯನ್ನ ಮಾಡುವಂಥವ್ರು. ಶ್ರೀಮದ್ ವಿಷ್ಣುಂಘ್ರಿನಿಷ್ಠಾ ಅತಿಗುಣ ಗುರುತಮಃ. ವಾಯುಸ್ತುತಿ ನಮಗೆ ಹೇಳ್ತಾ ಇದೆ, ವಾಯುದೇವರ ಮಹಿಮೆ ಅಪೂರ್ವವಾಗಿರುವಂಥದ್ದು, ಸಕಲ ಗುಣಗಣಗಳಿಂದ ಕೂಡಿರುವಂತಹ ಆ ಭಗವಂತನನ್ನ ಶ್ರೀಮದ್ ಆನಂದ ತೀರ್ಥೆ, ಆನಂದ ತೀರ್ಥರು ನಿತ್ಯದಲ್ಲಿ ಉಪಾಸನೆಯನ್ನ ಮಾಡ್ತಾರೆ. ಗುರುರ್ ಗುರುತಮ, ಭಗವಂತ ಗುರುಗಳಲ್ಲೇ ಗುರು ಆಗಿರುವಂಥವ್ರು, ಜಗದ್ಗುರುಗಳು ಅಂತ ಅನಿಸ್ಕೊಂಡಿರುವಂಥವ್ರು, ತ್ರೈಲೋಕ್ಯಾಚಾರ್ಯ ಪಾದೋ ಅಂತ ಶ್ರೀಮದಾಚಾರ್ಯರನ್ನು ಕರೀತಾರೆ. ಆ ಶ್ರೀಮದಾಚಾರ್ಯರಿಗೆ ತ್ರೈಲೋಕ್ಯ ಗುರು ಅನ್ನುವಂತಹ ಪದವಿ ಬಂದಿರೋದು ಎದರಿಂದ ಅಂತ ಕೇಳಿದ್ರೆ ಅದನ್ನ ಶ್ರೀಮದಾಚಾರ್ಯರ ಮಹಿಮೆಯನ್ನ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳು. ವಿಷ್ಣುವಿನಲ್ಲಿ ಭಕ್ತಿಯನ್ನ ಮಾಡ್ತಾರಂತೆ ವಾಯುದೇವರು ಶ್ರೀಮದಾಚಾರ್ಯರು. ಆ ಭಕ್ತಿ ಹೇಗಿದೆ ಅಂದ್ರೆ ಶ್ರೀಮದ್ ವಿಷ್ಣುಂಘ್ರಿ ನಿಷ್ಠ ಅತಿಗುಣ ಗುರುತಮ ಶ್ರೀಮದಾನಂದ ತೀರ್ಥ. ನಿಷ್ಠೆಯಿಂದ ಭಗವಂತನ ಆರಾಧನೆಯನ್ನ ಮಾಡ್ತಾರೆ. ಕಲಿಯ ಆವೇಶ ವಾಯುದೇವರಿಗಿಲ್ಲ, ಕಲಿಯ ಬಾಧೆ ಅನ್ನೋದಿಲ್ಲ. ಹಾಗಾಗಿ ನಿತ್ಯದಲ್ಲಿ ಉಪಾಸನೆಯನ್ನ ಮಾಡುವಂಥವ್ರು. ಇದು ಮೂರನೆಯದಾಗಿರುವಂತಹ ಗುಣ, ವಾಯುದೇವರಲ್ಲಿರುವಂತಹ ಗುಣವನ್ನ ಹೇಳ್ತಾ ಇದ್ದಾರೆ pratha sankalpa gadyaದಲ್ಲಿ. ವಿಷ್ಣು ಭಕ್ತಿ ಅದು ಅತ್ಯಂತ ಅವಶ್ಯಕ. ನಾವು ಸಾಮಾನ್ಯವಾಗಿ ಏನ್ ಮಾಡ್ತೀವಿ, ಯಾಕ್ರಿ ವಿಷ್ಣು ಭಕ್ತಿನೇ ಅಷ್ಟು ಯಾಕೆ ಮಹತ್ವ ಅಂತ ಅಂತೀರಿ ಅಂತ ಲೌಕಿಕವಾಗಿ ಕೇಳಿದ್ರೆ, ಎಷ್ಟೋ ಜನ ಇವತ್ತು ನಾವು ನೋಡ್ತೀವಿ, ಇವತ್ತು ಒಂದ್ ದೇವರನ್ನು ಉಪಾಸನೆ ಮಾಡ್ತಾರೆ, ನಾಳೆ ಇನ್ನೊಂದ್ ದೇವರು, ಮುಂದಿನ ವಾರ ಇನ್ನೊಂದ್ ದೇವರು, ಒಂದ್ ವರ್ಷ ಆದ್ಮೇಲೆ ಎಲ್ಲೋ ಹೋಗಿರ್ತಾರೆ ಯಾವ್ದೋ ಊರಿಗೆ, ಅಲ್ಲಿ ಯಾರೋ ಹೇಳ್ತಾರೆ ಈ ದೇವರನ್ನು ಉಪಾಸನೆ ಮಾಡ್ರಿ, ಬದಲಾವಣೆ ಹೊಂದಿ ಬಿಡ್ತಾರೆ. ನಿಷ್ಠತೆ ಇಲ್ಲ, ನಿಷ್ಠೆ ಇಲ್ಲ. ಅದಕ್ಕೆ ವಾಯುದೇವರ ನಿಷ್ಠೆಯನ್ನ ನಾವು ಮಾ ಮಾದರಿಯಾಗಿಟ್ಕೊಳ್ಬೇಕು. ಯಾವಾಗಲೂ ನಿತ್ಯದಲ್ಲಿ ಅನುಕ್ಷಣ ಬಿಡದೆ ಪ್ರವರ್ಧತಾಂ ಭಕ್ತಿರಲಂ ಕ್ಷಣೇ ಕ್ಷಣೇ. ವಾಯುದೇವರೇ ಭಗವಂತ ರಾಮದೇವರ ಹತ್ರ ಕೇಳಿರುವಂಥದ್ದು, ನಿತ್ಯದಲ್ಲಿ ನಿನ್ನ ಪಾದದಲ್ಲಿ ನಿರಂತರವಾಗಿ ಭಕ್ತಿ ಕ್ಷಣ ಕ್ಷಣಕ್ಕೆ ಅಭಿವೃದ್ಧಿಯಾಗಬೇಕು, ಅಂಥ ಒಂದು ಅನುಗ್ರಹವನ್ನ ಮಾಡು.
ವಾಯುದೇವರು ಭಗವಂತನಲ್ಲಿ ಕೇಳಿದ್ದಾರೆ. ನಾವೇನ್ ಮಾಡಬೇಕು ಅಂದ್ರೆ ವಾಯುದೇವರಲ್ಲಿ ನಾವು ಕೇಳಬೇಕು. ನೀವ್ ಹೆಂಗೆ ಭಗವಂತನಲ್ಲಿ ಭಕ್ತಿಯನ್ನ ಬೇಡಿದ್ದೀರೋ ಹಂಗೆ ನಮಗೂ ನಿಮ್ಮಲ್ಲೂ ಭಕ್ತಿ ಬರಲಿ, ನಿಮ್ಮ ಅಂತರ್ಗತನಾಗಿರುವಂತಹ ಭಗವಂತನಲ್ಲೂ ವಿಷ್ಣುವಿನಲ್ಲಿ ಭಕ್ತಿ ಬರೋ ಹಾಗೆ ನಮಗೆ ಮಾಡಿ ಅಂತ ಕೇಳಿ ಅಂತ ರಾಯರು ಹೇಳ್ತಾ ಇದ್ದಾರೆ. ಅದನ್ನ ಹೇಳ್ತಾರೆ, ಶ್ರೀ ವಿಷ್ಣು ಭಕ್ತ ಜನಂತ ಗುಣ ಪರಿಪೂರ್ಣ ಶ್ರೀ ಮುಖ್ಯ ಪ್ರಾಣ, ಮುಖ್ಯ ಪ್ರಾಣನಾಗಿರುವಂಥವ್ರು. ಇನ್ನು ನಾಲ್ಕನೇ ಇದರಲ್ಲಿ ಇನ್ನೂ ಒಂದೆರಡು ಅಂಶವನ್ನು ಹೇಳ್ತಾರೆ. ವಾಯುದೇವರು ಭಗವಂತ ಮತ್ತು ಲಕ್ಷ್ಮೀದೇವಿಯನ್ನ ಬಿಟ್ರೆ ಸರ್ವಶಬ್ದ ವಾಚ್ಯರಾಗಿರುವಂಥವ್ರು, ಸರ್ವತ್ರದಲ್ಲಿ ವ್ಯಾಪ್ತರಾಗಿರುವಂಥವ್ರು, ಸರ್ವ ಜಿಯಾ ನೀ ಜೀವರಿಗೆ ನಿಯಾಮಕರಾಗಿರುವಂಥವ್ರು. ಇದೆಲ್ಲ ನಿತ್ಯದಲ್ಲಿ ಅನುಸಂಧಾನ ಮಾಡಬೇಕಂತೆ. ಅದನ್ನು ಹೇಳ್ತಾರೆ, ವಿಷ್ಣುರು ಭಕ್ತಿರ್ಹಿ ಸರ್ವೇಷಾಂ ಸದ್ಗುಣಾನಾಂ ಸ್ವಲಕ್ಷಣಂ. ಗುಣದಲ್ಲಿ ಎಲ್ಲಾ ಗುಣದಲ್ಲಿ ಮೊದಲನೇ ಗುಣ ಯಾವುದು? ಭಗವದ್ಭಕ್ತ ಅಂತ ಯಾರನ್ನು ಕರಿಬೇಕು ಅಂತ ಕೇಳಿದ್ರೆ ವಿಷ್ಣು ಭಕ್ತಿ, ಭಗವಂತನಲ್ಲಿ ಭಕ್ತಿ ಇರಬೇಕು. ವೈಷ್ಣವ ಅಂತ ಅವನನ್ನ ಕರಿಬೇಕು ಅಂತಂದ್ರೆ ಭಗವಂತನಲ್ಲಿ ವಿಶೇಷವಾದ ಭಕ್ತಿಯನ್ನ ಮಾಡೋನಾಗಿರ್ಬೇಕಪ್ಪ. ಅದನ್ನು ಹೇಳ್ತಾರೆ. ಮೂರನೇ ಗುಣ, ವಿಷ್ಣುವಿನಲ್ಲಿ ನಿತ್ಯ ನಿರಂತರವಾಗಿ ಭಕ್ತಿಯನ್ನ ಮಾಡ್ತಾರೆ ವಾಯುದೇವರು, ಶ್ರೀಮದಾಚಾರ್ಯರು, ಭೀಮಸೇನ್ ದೇವರು. ಅದನ್ನ ಸ್ಮರಣೆ ಮಾಡಬೇಕು ಅಂತಾರೆ ರಾಯರು. ಇನ್ನು ನಾಲ್ಕನೇ ಗುಣ, ವೇದದಲ್ಲಿ ಪುರುಷ ಸೂಕ್ತ ಇದೆ ಕೆಲವು ಭಾಗ, ಆಮೇಲೆ ಮುಂತಾದ ಪುರುಷ ಸೂಕ್ತ ಆಗಿರಬಹುದು ಅಥವಾ ಕೆಲವು ಭಾಗ ವಿಷ್ಣುವಿನಂತೆ ಅಂತ ಪ್ರಸಿದ್ಧವಾಗಿರುವಂಥದ್ದು ಪುರುಷ ಸೂಕ್ತ ಆಗಿರಬಹುದು. ಇನ್ನು ಲಕ್ಷ್ಮೀದೇವಿಗೆ ಸಂಬಂಧಪಟ್ಟಿರುವಂತಹ ಅಂಬರಣಿ ಸೂಕ್ತ ಆಗಿರಬಹುದು. ಇವೆಲ್ಲ ಭಗವಂತನನ್ನ ಹೇಳ್ತಾ ಇದ್ದಾವೆ, ಲಕ್ಷ್ಮೀದೇವಿಯನ್ನ ಹೇಳ್ತಾ ಇದ್ದಾವೆ. ಇದನ್ನ ಬಿಟ್ಟು ಎಲ್ಲಾ ವೇದಗಳು ಎಲ್ಲಾ ವೇದಗಳು ಭಗವಂತನನ್ನ ಲಕ್ಷ್ಮೀದೇವಿಯನ್ನ ಹೇಳ್ತಾ ಇದ್ದಾವೆ. ಅದರ ನಂತರ ಅದಕ್ಕೊಂದು ಮಾತು ಹೇಳ್ತಾರೆ ರಾಯರು, ರಮಾ ವ್ಯತಿರಿಕ್ತ ಪೂರ್ವ ಪ್ರಸಿದ್ಧ ವ್ಯತಿರಿಕ್ತಾನಂತ ವೇದ ಪ್ರತಿಪಾದ್ಯ ಮುಖ್ಯತಮ ಅಂತಾರೆ ರಾಘವೇಂದ್ರ ಸ್ವಾಮಿಗಳು. ಅಂದ್ರೆ ಅನಂತ ವೇದಗಳಲ್ಲಿ ಪ್ರತಿಪಾದ್ಯರಾಗಿರುವಂತಹ ಇಂದ್ರಾದಿ ದೇವತೆಗಳಿಗಿಂತಲೂ ಮುಖ್ಯವಾಗಿ ಪ್ರಸಿದ್ಧರಾಗಿರುವಂಥವ್ರು ಪ್ರಾಣದೇವರು. ಅದು ಹೇಳಬೇಕಾಗಿದೆ. ಅಂದ್ರೆ ಇದರ ಅರ್ಥ, ಭಗವಂತನ ಮತ್ತು ಲಕ್ಷ್ಮೀದೇವಿಯ ನಂತರ ಸರ್ವವೇದಗಳು ವಾಯುದೇವರನ್ನ ಕೊಂಡಾಡ್ತಾ ಇದ್ದಾವೆ. ಎಂಥ ದೊಡ್ಡ ಮಹಿಮೆ ರೀ ವಾಯುದೇವರ ಮಹಿಮೆ. ಎಲ್ಲಾ ವೇದಗಳು, ಒಂದು ಎರಡು ವೇದ ಅಂತ ಹೇಳಲೇ ಇಲ್ಲ, ಎಲ್ಲ ವೇದಗಳು ವಾಯುದೇವರನ್ನ ಕೊಂಡಾಡ್ತಾ ಇದ್ದಾವೆ, ವಾಯುದೇವರ ಮಹಿಮೆಯನ್ನ ಹೇಳ್ತಾವೆ.
ಪುರುಷ ಸೂಕ್ತ, ಅಂಬ್ರಣೀ ಸೂಕ್ತ ಮುಖ್ಯವಾಗಿ ಭಗವಂತನನ್ನ ಲಕ್ಷ್ಮೀದೇವಿಯನ್ನ ಹೇಳ್ತಾವೆ, ಎಲ್ಲ ವೇದಗಳು ಹೇಳ್ತಾವೆ. ಅದರಲ್ಲಿ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ನಾವಿಲ್ಲಿ ತಿಳಿಯಬಹುದು. ಅದರ ನಂತರ ಸ್ಥಾನ ಅದು ವಾಯುದೇವರದು, ಅದನ್ನಿಲ್ಲಿ ತಿಳಿಸ್ತಾರೆ pratha sankalpa gadyaದಲ್ಲಿ. ಅಂದ್ರೆ ವಿಷ್ಣು ಮತ್ತು ರಮಾದೇವಿ ವೇದ ಭಾಗಕ್ಕಿಂತ ಇತರ ವೇದಗಳಿಂದ ಎಲ್ಲ ಕಡೆ ಪ್ರಸಿದ್ಧರಾಗಿರುವಂಥವ್ರು ಮುಖ್ಯ ಪ್ರಾಣದೇವರು, ಆ ವೇದಗಳಿಂದ ಪ್ರತಿಪಾದ್ಯರಾಗಿರುವಂಥವ್ರು, ಅದನ್ನಿಲ್ಲಿ ಹೇಳಿದ್ರು. ಅಷ್ಟೇ ಅಲ್ಲ, ಇಂದ್ರಾಣಿ ನಾಮ ರೂಪಾಣಿ ಯಥೈವ ತ್ರೀಷು ಮುಖ್ಯತಃ ಶಿವನಾಮಾನಿ ರೂಪಾಣಿ ತಥಾ ವಾಯೋಸ್ತು ಮುಖ್ಯತಃ ತದೀಯಾನಿ ತಥಾ ಲಕ್ಷ್ಯಾದ್ಯಾನಿ ಹರೇಸ್ತದಾ. ಸಾಮ ಸಂಹಿತೆಯಲ್ಲಿ ಬಂದಿರುವಂತಹ ಮಾತಿದು. ಐದನೇ ಅಂಶ ಹೇಳ್ತಾ ಇದ್ದಾರೆ. ನಾಲ್ಕು ಅಂಶಗಳನ್ನು ತಿಳ್ಕೊಂಡಿದ್ದೀವಿ, ಐದನೇ ಅಂಶವನ್ನ ಹೇಳ್ತಾರೆ. ವಾಯುದೇವರ ಒಂದು ವ್ಯಕ್ತಿತ್ವ ಎಂಥದ್ದು ಅಂದ್ರೆ ಅನಂತ ಜೀವರಾಶಿಗಳಿದ್ದಾರೆ, ಒಬ್ರು ಇಬ್ರು ಅಂತ ಎಣಸ್ಲಿಕ್ಕೆ ಸಾಧ್ಯ ಇಲ್ಲ, ಅನಂತವಾದ ಜೀವರಾಶಿ ಇದ್ದಾರೆ. ಆ ಎಲ್ಲಾ ಅನಂತ ಜೀವರಾಶಿಯನ್ನ ನಿಯಮನ ಮಾಡುವಂತಹ ಅನಂತ ರೂಪವುಳ್ಳಂತಹ ಭಗವಂತ ಇದ್ದಾನೆ. ಆ ಅನಂತ ರೂಪವುಳ್ಳಂತಹ ಭಗವಂತನ ಕಾರ್ಯಸಾಧಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನೀಗ ಪ್ರಾರಂಭದಲ್ಲಿ ಹೇಳಿದೆ, ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮಯೇವಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ ಕಾರ್ಯ ಸಾಧಕ. ಭಗವಂತನ ಕಾರ್ಯವನ್ನ ಸಾಧನೆ ಮಾಡ್ತಾ ಇದ್ದಾರೆ. ಭಗವಂತ ಹೇಳ್ತಾನೆ, ಆ ಕೆಲಸವನ್ನು ವಾಯುದೇವರು ಮಾಡ್ತಾರೆ. ಎಲ್ಲಿ ಮಾಡ್ತಾರೆ? ನಮ್ಮನೆಯಲ್ಲಿ, ನಿಮ್ಮನೆಯಲ್ಲಿ, ಅಥವಾ ಒಬ್ಬ ಇಬ್ಬ ಅಥವಾ ನಾಲ್ಕು ಜನ ಜೀವರಲ್ಲ, ಅಲ್ಲ, ಅನಂತವಾದ ಜೀವರನ್ನ ನಿಯಮನ ಮಾಡುವಂಥವನು ಭಗವಂತ ಅನಂತ ರೂಪದಿಂದ. ಅವರ ಸೇವೆಗೋಸ್ಕರವಾಗಿ ವಾಯುದೇವರು ನಿತ್ಯದಲ್ಲಿ ಅನಂತ ರೂಪವುಳ್ಳಂತಹ ಭಗವಂತನನ್ನ, ಅದಕ್ಕೆ ನಾರಾಯಣ ಪಂಡಿತಾಚಾರ್ಯ ಹೇಳಿದ್ರು, ಅನಂತ ಮಾತ್ರಾಂತ ಮುದಾಹರಂತಿ ಯಂ ತ್ರಿಮಾತ್ರ ಪೂರ್ವಂ ಪ್ರಣವೋಚ್ಚಯಂ ಬುಧಾಹ. ಅನಂತ ಮಾತ್ರಗಳಿಂದ ಕೂಡಿರುವಂತಹ ಪ್ರಣವನ್ನ ನಿತ್ಯದಲ್ಲಿ ಜಪ ಮಾಡುವಂಥವ್ರು ವಾಯುದೇವರು, ಆ ಭಗವಂತನ ಸೇವೆಯನ್ನು ಮಾಡುವಂಥವ್ರು. ಹಾಗಾಗಿ ಮೂರು ವಿಶೇಷಣಗಳನ್ನ ಇಲ್ಲಿ ಅವರು ಕೊಡ್ತಾ ಇದ್ದಾರೆ. ಆಯಾ ಜೀವರು ಮಾಡುವಂತಹ ಕರ್ಮಗಳಾಗಿರಬಹುದು, ನಿತ್ಯದಲ್ಲಿ ಕೆಲಸ ಮಾಡ್ತೀವಿ ನಾವು, ಊಟ ಮಾಡೋದಾಗಿರ್ಬೋದು, ಸ್ನಾನ ಮಾಡಿದಾಗಿರ್ಬೋದು, ಮಲಗೋದಾಗಿರ್ಬೋದು, ದೇವರ ಪೂಜಾ ಮಾಡೋದಾಗಿರ್ಬೋದು, ನಡೆಯೋದಾಗಿರ್ಬೋದು, ಎಲ್ಲ ಕೆಲಸವನ್ನ ವಾಯುದೇವರು ನಿಂತು ಮಾಡಿಸ್ತಾ ಇದ್ದಾರೆ. ನಾವು ನಿತ್ಯದಲ್ಲಿ ಅನುಸಂಧಾನ ಮಾಡಬೇಕು. ರಾಯರು ಅದನ್ನೆಲ್ಲ ವಿಸ್ತಾರವಾಗಿ ಹೇಳ್ತಾರೆ. ಮೂರು ವಿಶೇಷಗಳನ್ನ ಹೇಳ್ತಾರೆ. ಅನಂತ ಜೀವರನ್ನ ನಿಯಾಮಿಸಲು ಅನಂತ ರೂಪಗಳನ್ನ ಸ್ವೀಕರಿಸಿರುವಂತಹ ವಾಯುದೇವರು ಅಂತಹ ಅನಂತ ರೂಪಗಳಿಂದ ಜೀವಿಗಳಲ್ಲಿದ್ದು ಏನ್ ಮಾಡ್ತಾರೆ? ಮೊದಲನೇ ಕೆಲಸ ಹಂಸ ಮಂತ್ರವನ್ನ ಜಪ ಮಾಡ್ತಾರೆ. ನಾವೆಲ್ಲ ಬದುಕಿರೋದೇ ವಾಯುದೇವರಿಂದ. ಅನಂತ ಜೀವ ನಿಯಾಮಕಾನಂತ ರೂಪ ಭಗವತ್ ಕಾರ್ಯ ಸಾಧಕ.
ವ್ಯಾಖ್ಯಾನದಲ್ಲಿ ಬರೆದಿದ್ದಾರೆ. ಅಂದ್ರೆ ಹಂಸರೂಪದಿಂದ ಇದ್ದು ನಮ್ಮೆಲ್ಲರನ್ನ ಬದುಕಿಸಿರುವಂಥವರೇ ವಾಯುದೇವರು. ನಾವೆಲ್ಲ ಬದುಕಿದ್ದೀವಿ, ಉಸಿರಾಡ್ತಾ ಇದ್ದೀವಿ ಅಂದ್ರೆ ಅದು ಹಂಸ ಮಂತ್ರದ ಜಪದ ಪ್ರಭಾವ. ನಾವು ನಮ್ಮ ಸ್ವಂತ ಶಕ್ತಿಯಿಂದ ಬದುಕಿರೋದಲ್ಲ. ವಾಯುದೇವರು ಹೃದಯದಲ್ಲಿ ಕೂತು ಹೃದಯ ಪ್ರಾಣಿ ಪ್ರಾಣದ ನಾಮಕನಾಗಿರುವಂತಹ ವಾಯುದೇವರು ನಮ್ಮ ಹೃದಯದಲ್ಲಿ ಕೂತು ಇಪ್ಪತ್ತು ಒಂದು ಸಾವಿರ ಐದೊಂದು ನೂರು ಅಪ್ರತಿಮ ಹಂಸ ಮಂತ್ರ, ಹಂಸ ಮಂತ್ರವನ್ನ ನಿತ್ಯದಲ್ಲಿ ಜಪ ಮಾಡಿ ಎರಡೂ ಕಿವಿಯನ್ನ ಮುಚ್ಚಿಕೊಂಡ್ರೆ ಒಂದು ರೀತಿಯ ಶಬ್ದ ನಮಗೆ ಕೇಳಿಸ್ತದೆ. ಆ ಶಬ್ದ ಏನು ಅಂದ್ರೆ ಅದು ಹಂಸ ಮಂತ್ರ. ಸಾಧನೆ ಮಾಡಿರುವಂತಹ ಜ್ಞಾನಿಗಳಿಗೆ ಹಂಸ ಮಂತ್ರವೇ ಕೇಳಿಸ್ತದೆ. ವಾಯುದೇವರ ಯೋಗ್ಯತೆ, ಅವರ ಅನುಗ್ರಹ ಪಡೆದಂಥವರಿಗೆ ಆ ಹಂಸ ಮಂತ್ರವನ್ನ ಜಪ ಮಾಡಿ ನಾವು ಉಸಿರಾಟವನ್ನ ಮಾಡೋ ಹಾಗೆ, ಉಸಿರಾಡಿದ್ರೆ ನಾವು ಕೆಲಸ ಮಾಡ್ತೀವಿ, ಭಗವಂತನ ಸೇವೆಯನ್ನ ಮಾಡ್ತೀವಿ. ಅದು ಮಾಡೋ ಹಾಗೆ ಮಾಡೋರೇ ವಾಯುದೇವರು ಮೊದಲನೇದಾಗಿ. ಎರಡನೇದಾಗಿ ಆಯಾ ಜೀವರು ತಮ್ಮ ತಮ್ಮ ಯೋಗ್ಯತಾನುಸಾರವಾಗಿ ಮಾಡುವಂತಹ ಜಪ ಆಗಿರ್ಬೋದು, ದೇವ್ರ ಪೂಜಾ ಆಗಿರ್ಬೋದು, ಹೋಮ ಆಗಿರ್ಬೋದು, ಭಗವಂತನ ಪ್ರೀತಿಕರವಾದ ಎಲ್ಲ ಕೆಲಸವನ್ನ ತಾವೇ ನಿಂತು ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಅವ್ರು ಹೇಳಿದ್ರು, ಅನಂತ ಜೀವ ನಿಯಾಮಕಾನಂತ ರೂಪ ಭಗವತ್ ಕಾರ್ಯ ಸಾಧಕ. ಅಂದ್ರೆ ಎಲ್ಲರಲ್ಲಿ ನಿಂತು ಆ ಕಾರ್ಯವನ್ನ ಮಾಡಿಸ್ತಾ ಇದ್ದಾರೆ. ಇಂತಹ ಎತ್ತರದ ವ್ಯಕ್ತಿತ್ವ ವಾಯುದೇವರದು ಅಂತ ನಾವು ಚಿಂತನೆ ಮಾಡಬೇಕಂತ. ಅನಂತ ರೂಪಗಳನ್ನ ಸ್ವೀಕಾರ ಮಾಡಿ ಸ್ವಯಂ ಸಾಧತೆ ಅನ್ಯಾನ್ ಸಾಧಯತಿ ಅನ್ನುವಂಥ ಎರಡೂ ಶಬ್ದಗಳನ್ನ, ಸಾಧಕ ಶಬ್ದವನ್ನ ನೀಡುವಂಥದ್ದು ಭಗವಂತನ ಪೂಜೆ ಅನ್ನುವಂತಹ ಒಂದು ಅನುಸಂಧಾನದಿಂದ ಮಾರುತ್ತೇವ ಯಥಾ ಶೇಷಾರ್ಥ ಸರ್ವಾತ ಹರಿರೆ ಅರ್ಪಯೇತ್, ಭಗವಂತನಿಗೆ ಸಮರ್ಪಣೆ ಮಾಡೋ ದೃಷ್ಟಿಯಿಂದ ಸರ್ವಜೀವಿಗಳಲ್ಲಿ ನಿಂತು ಎಲ್ಲ ಕರ್ಮವನ್ನ ಮಾಡಿಸ್ತಾ ಇದ್ದಾರೆ. ಇದು ಅತ್ಯಪೂರ್ವವಾಗಿರುವಂತಹ ಗುಣ ವಾಯುದೇವರದು ಅಂತ ಹೇಳಿ ರಾಯರು ಕೊಂಡಾಡ್ತಾ ಇದ್ದಾರೆ. ಐದು ಅಂಶಗಳನ್ನ ನೋಡಿದ್ದೀವಿ, ಇನ್ನು ಸುಮಾರು ಅಂಶಗಳಿದೆ, ಅದನ್ನ ನಾಳಿನ ದಿವಸ ತಿಳಿಯಲಿಕ್ಕೆ ಪ್ರಯತ್ನವನ್ನ ಮಾಡೋಣ.